ಹಾಯ್ ಫ್ರೆಂಡ್ಸ್, ನೀವೆಲ್ಲರೂ ಅಂದ್ಕೊಂಡಿರ್ಬೋದು ಇವತ್ತೇನು ಈ ಲಕ್ಷ್ಮಕ್ಕ ಒಂದು ಮಾತಾಡಕತ್ತಾಳ, ಬೇಜಾರಾಗದಳ ಅಂತೇಳಿ. ನಿನ್ನೆ ಏನಿಲ್ರಿ, ಮಳೆ ಬರ್ತಿತ್ತ, ಬರ್ಬೇಕಾದ್ರೆ ಬಚ್ಚಮನೆಯಿಂದ ಹೊರಗಡೆ ಬರ್ಬೇಕಾದ್ರೆ ಅಲ್ಲಿ ಬಕೆಟ್ ಇತ್ತು, ನೋಡಲಿಲ್ಲ. ಜಾರ್ ಬಿದ್ದ ಕಾರಣ ಕಾಲು ಉಳುಕಿದೆ, ಎರಡು ಬೆಟ್ಟು ಅಂದರೆ ತುಂಬ ಪೇಯ್ನ್ ಕೊಡ್ತಿದೆ, ಊದ್ಬಿಟ್ಟಿದೆ ಕಾಲು, ಅಷ್ಟು ಪೇಯ್ನ್ ಜಾಸ್ತಿ ಆಗ್ಬಿಟ್ಟಿತ್ತು. ನೆನ್ನೆ ಎಲ್ಲ ಉಳುಕ್ ಕಿಳಿಸ್ಕೊಬಂದು ಆದರೂ ಕಮ್ಮಿ ಆಗಿದ್ದಿಲ್ಲ. ಇವತ್ತೆಲ್ಲ ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಬಂದು ಇವಾಗ ಒಂಚೂರು ಪರವಾಗಿಲ್ಲ, ಓಡಾಡ್ತಿದ್ದೀನಿ. ಪೇನ್ ಕಿಲ್ಲರ್ ಇಂಜೆಕ್ಷನ್ನು ಮತ್ತು ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ರು. ಇವಾಗ ಒಂಚೂರು ಪರವಾಗಿಲ್ಲ, ಎದ್ದು ಓಡಾಡ್ಬೋದು. ಆದರೆ ಬಲ್ದ ಕಾಲು ಸ್ವಲ್ಪ ಎದ್ದು, ಎಡ್ದ ಕಾಲಲ್ಲಿ ಎರಡು ಬಿಟ್ಟು ಸ್ವಲ್ಪ ಊದಿರೋದ್ರಿಂದ ಕೆಳಕ್ಕೆ ನೆಲಕ್ಕೆ ಕೂರಕ್ಕಾಗ್ತಿಲ್ಲ ಕಾಲು. ಹಾಗಾಗಿ ಇವಾಗ ಒಂಚೂರು ಪರವಾಗಿಲ್ಲ. ಅದಕ್ಕೇ ಮಾಡೋಣ ವಿಡಿಯೋ ಅಂದ್ಬಿಟ್ಟು ಇವಾಗ ಮಾಡ್ತಿದ್ದೀನಿ. ಯಾರೂ ಬೇಜಾರಾಗಬೇಡಿ ಫ್ರೆಂಡ್ಸ್.
ಅಲ್ಲಕಲ್ಲ ಸುಂದ್ರ, ಏನಿಲ್ಲ ಕೆಲಸ ಕೊಡ್ತೀನಿ ಅಂದ್ಬಿಟ್ಟು ಈ ಎಮ್ಮೆ ತಕ ಮತ್ತೆ ಇಲ್ಲಿ ಕೆರೆ ತಕ ಕರ್ಕ ಬಂದಿಯಲ್ಲ, ಯಾಕಲ್ಲ? ಏನಿಲ್ಲ ಕೆಲಸ? ಕೆಲಸ ಏನಿಲ್ಲ, ಈಟೆ. ಎಮ್ಮೆಯ ತೊಳೆದು ಬೆಳ್ಳು ಮಾಡ್ಬೇಕು. ಎಮ್ಮೆ ಪಳ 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 ಅಂತ ಹೊಳಿಬೇಕು, ಅಷ್ಟು ಬೆಳ್ಳು ಮಾಡ್ಬೇಕು. ರೆಡಿ ಮಾಡ್ತಿರ್ತಾನೆ, ತೊಳೆದು ಬೆಳ್ಳು ಮಾಡ್ಬೇಕು ಎಮ್ಮೆಯ.
ಏನ ಎಮ್ಮೆ ತೊಳೆದು ಬೆಳ್ಳು ಮಾಡ್ಬೇಕೆ? ಇದು ನಿಂಗನಕತ್ತಾನ ಏನೋ ಫೋನ್ದಾಗ ಫಿಲ್ಟರ್ ಹಾಕ್ತಂಗೆ ಎಮ್ಮೆ ತೊಳೆದು ಬೆಳ್ಳು ಮಾಡಕ. ಇವನೇನು ಹೇಳಕತ್ತಾನ, ಎಮ್ಮೆನ ಬೆಳ್ಳಗಾಗುತ್ತೆ, ನಾವು ಅಷ್ಟೇ ಉಜ್ಜು ಉಜ್ಜು ಉಜ್ಜಿ ಸತ್ತೋಗ್ಬೇಕೈತೆ ಎಮ್ಮೆ ಮೈನ. ಏ ಸುಂದ್ರ, ಏನ್ ಹೇಳಕತ್ತಿ? ಅದಕ್ಕೇನು ಕ್ರೀಮ್ ಪೌಡ್ರ್ ಹಚ್ಚಿ ಬೆಳ್ಳಗ್ ಮಾಡಕತ್ತೇನ? ತೊಳೆದ್ಬಿಟ್ಟು ಬೆಳ್ಳಗ್ ಮಾಡು ಅಂದ್ರೆ ಹ್ಞೂ ಅದ್ರ ಬಣ್ಣ ಹಂಗ ಇರುತ್ತಪ್ಪ, ಬೆಳ್ಳಗ್ ಮಾಡಕತ್ತೇನ? ಅದನ್ನ ಬೆಳ್ಳಗ್ ಮಾಡಕ್ ಹಾಕಿಲ್ಲ, ಬೇರೆ ಯಾವ್ದಾರು ಕೆಲಸ ಕೂಡ ಮಾಡ್ತೀವಿ.
ಏನಲ್ಲ ಸುಂದ್ರ, ನಮ್ಮ ಅತ್ತೆ ಇದು ನಮ್ಮ ಚಿಕ್ಕವನ್ನ ಕರ್ಕೊಂಬಂದು ಏನೋ ಕೆಲಸ ಹೇಳ್ತಿರಂಗಿದಿ. ಕಲ್ಸ್ ಕೊಡು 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 ಕೆಲ್ಸವ. ನೆನ್ನೆ ನ್ಯಾಯದಾಗ ನಿಂದೆ ಅಂತ ಪರ ಆಗಿದ್ದಕ್ಕಪ್ಪ. ನಮ್ಮವ್ವ ಎಲ್ಲ ಹೇಳಕತ್ತಿದ್ರು, ಸುಂದ್ರ ಈ ಊರಾಕ ಗೌಡ ಆದ್ಮ್ಯಾಗ ಹಿಂಗ ಆಗ್ಬಿಟ್ನ ಬಿಟ್ಬಿಟ್ನ, ಬಾರಿ ಬುದ್ಧಿ ಕಲ್ತ್ನ ಅಂತ ಹೇಳಿ. ಸೂಪರ್ ಕಲ ಮಚ್ಚಿ. ಓ ಜಯಂತ, ಓ ಅಕೋ ನೀನು ಸಿಂಚು, ಏನು ಅಪರೂಪ ಕಾಣಿಸ್ಕತಿದ್ರಿ, ಎಲ್ಲೋ ಬಿಟ್ಟಿದ್ರಿ ಇಬ್ರು ಗಂಡ ಇರ್ತಿರು, ಕಾಣಿಸ್ತಾನೆ ಇದ್ದಿಲ್ಲ. ಏದೇನಿಲ್ಲ ಕಲ, ಹೇಳ್ದಂಗೆ ಕೇಳ್ದಂಗ ಅಪ್ಪ ಅವಂಗ ಸುಮ್ಮನೆ ಬೆಂಗ್ಳೂರಾಗ ಹೋಗ್ಬಿಟ್ವು. ನನಗೂ ಇಲ್ಲಿದ್ದು ಇದು ಬೇಜಾರೈತಿತ್ತು. ನಮ್ಮ ಚಿಕ್ಕ ಅವಂಗ ಹುಡುಗ್ರು ಆದದ್ದೇ ಆದದ್ದು, ನಾನು ಹೊಂಟುಬಿಟ್ಟೆ ಕಣ. ನಾನು ಹೆಡ್ತಿ ಮಕ್ಳು ಕರ್ಕೊಂಡು ಹೆಡ್ತಿ ಕರ್ಕೊಂಡು ಬೆಂಗಳೂರು ಜೀವನ ನೋಡ್ಕೊಬರುಮ ಅಂತ ಹೋಗಿದೆ. ನಮ್ಮೂರೇ ನಮ್ಗೆ ಹೆಚ್ಚು ಅನ್ನಿಸ್ತು, ಒಂದು 15 ದಿನಕ್ಕೆ ಓಡ್ ಬಂದ್ಬಿಟ್ಟಿಕಲ್ಲ. ಹೌದೇನಾ? ಹಾ, ಒಳ್ಳೇದಾಯ್ತು ನೋಡು. ಊರೂರು ಸುತ್ತ ಮೇಲೂ ನಮ್ಮೂರೇ ನಮಗೆ ಮೇಲೂ, ಗೆಳೆಯ ಲೋ ಗೆಳೆಯ ಗೆಳೆಯ ಏನಂತಿ ಗೆಳೆಯ. ಏನೆಲ್ಲ ಮುಚ್ಚ, ನೀನಂತೂ ಬುಡಜ ಊರ್ ಗೌಡ ಆಗ್ಬಿಟ್ಟೆ ಇನ್ನೇನು. ನಮ್ಮ ಚಿಕ್ಕವನ್ನ ಪಳಗಿಸ್ತಿದ್ಯಂತೆ, ಪಳಗಿಸು ಪಳಗಿಸು. ನಮ್ಮಪ್ಪ ಏನೋ ಫೋನ್ ಹಚ್ತಿರ್ತಾನ ಅವಾಗ ಅವಾಗ, ಬತ್ತಿರೋದು ಹೇಳಿದ್ದಿಲ್ಲ. ಹಿಂಗೆ ನಡ್ಕಂತ ಬನ್ವ, ಅಲ್ಲೇ ನಿಲ್ಸಿದ್ರ ಹಿತ್ಲು ದಾರಿಯಾಗ ಹಂಗ ನಡ್ಕಂತ ಪರುಮಾನ್ಕ ಬರ್ತಾ ಇದ್ಮೋ, ಅಷ್ಟಾಗ ನೀನೇ ಸಿಕ್ತೆ ನೋಡು. ಏನು ಕೆರೆ ಕರ್ಕ ಬಂದ್ಬಿಟ್ಟು ಇಬ್ರು. ಅದೇನಿಲ್ಲ ಕಣಲ ಮಚ್ಚ, ಇವತ್ತು ಅವ್ರಿಗೆ ಒಂದು ಕೆಲಸ ಕೊಡಕತ್ತಾನೆ. ಆ ಎಮ್ಮೆಯ ಉಜ್ಜಿ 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 ಬೆಳ್ಳು ಮಾಡಿರ್ಬೇಕು, ಬೆಳ್ಳು ಆಗ್ಬೇಕು ಆ ಎಮ್ಮೆ. ಇಲ್ಲ ಅಂದ್ರೆ ಇವ್ರಿಬ್ರು ಕರ್ರ ಮಾಡ್ಬಿಡ್ತೀನಿ ಇವತ್ತು. ನಾನು ಅದಕ್ಕೆ ಟಾಸ್ಕ್ ಕೊಡ್ತಿರೋದು ಅವ್ರಿಗೆ. ಟಾಸ್ಕ್ ಅಂತಲ್ಲ, ಕೆಲಸ ಕೆಲಸ. ಇನ್ಮ್ಯಾಗ ಕೆಲಸ ಕೊಡ್ಬೇಕಪ್ಪ. ನಾನು ಈ ಊರ್ ಗೌಡ ಆಗಿತ್ಕೊಂಡು ಇವ್ರಿಗೆ ಅಷ್ಟು ಕೆಲಸ ಕೊಟ್ಟಿಲ್ಲ ಅಂದ್ರೆ ಹೆಂಗ? ಅದಕ್ಕೆ ಎಮ್ಮೆ ತೊಳೆದು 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 ಬೆಳ್ಳಗಾಗ್ಬೇಕು ಎಮ್ಮೆ.
ಅಲ್ಲ, ನನ್ನ ಮಗ ಬದ್ಲಾಗವನೆ ಅನ್ಕೊಂಡಿದ್ದ ಸುಳ್ಳು. ಇವನಲ್ಲಿರೋ ಬುತ್ತಾನೆ ಇನ್ನ ಹಂಗಾದ. ಎಮ್ಮೆ ಹಂಗಾರ ಬೆಳಗಾದದೇನ್ರಿ? ಇವನ್ಗೇನ್ರಿ ಹಿಂಗಾಗ್ಬಿಟ್ಟದ? ಎಮ್ಮೆ ಬೆಳ್ಳಗ್ ಮಾಡ್ಬೇಕಂದ್ರೆ ಯಾವ ಲಕ್ಕು ತರಾರು ಎಮ್ಮೆ ಬೆಳ್ಳಗ್ ಮಾಡಿರೋದು ನೋಡಿದ್ಯೇನ? ಅದೇನಿಲ್ಲ, ಕ್ರೀಮ್ ಪೌಡರ್ ಹಚ್ಚಿ ನಿಲ್ಸ್ಬೇಕಾಯ್ತಿಲ್ಲ, ವಿಭೂತಿ ಕಟ್ಟಿ ಹಚ್ಚಿ ನಿಲ್ಸ್ಬೇಕಾಯ್ತ ಬೆಳ್ಳ ಕಾಣಿಸ್ಬೇಕಂದ್ರೆ ಎಮ್ಮೆ.
ಏನ್ಲ ನಿನ್ ಮಾತಿನ ಅರ್ಥ ಸುಂದ್ರ? ಆ ಎಮ್ಮೆ ಬೆಳ್ಳಗ್ ಆದದಲ್ಲ, ಆಗೋಕ್ ಸಾಧ್ಯವಲ್ಲ, ಆದದಲ್ಲ ದಿಟ್ಟು ಅಲ್ವಾ? ಲೋ ಮಚ್ಚ, ಏನು ಈ ಕಲಿಯುಗದಾಗ ಏನೇನೋ ಆದಂತ ಎಮ್ಮೆ ಬೆಳ್ಳಗಾಗೋಕಿಲ್ವೇ? ಆ ಎಮ್ಮೆ ದಿನ ಈ ಕೆರೆ ನೀರು ತೆಗೆದು ಎಮ್ಮೆ ತೊಳಿಬೇಕು, ಬೆಳ್ಳಗ್ ಮಾಡ್ಬೇಕಷ್ಟೇ. ಹ್ಞೂ, ನನ್ಗೆ ಒಂದು ತಿಂಗಳು ಟೈಮ್ ಕೊಡ್ತೀನಿ ಅವ್ರಿಗೆ, ಒಂದಿನ ಅಲ್ಲ ಒಂದು ತಿಂಗಳು ಟೈಮ್ ಕೊಡ್ತೀನಿ. ಒಂದೊಂದು ಚೂರೆ ಒಂದೊಂದು ಚೂರೆ ಬೆಳ್ಳಗಾಗಬೇಕು ಆ ಎಮ್ಮೆ.
ಏ ಸುಂದ್ರ, ನಿಂಗೆ ಏನಾರು ಉಚ್ಕಿಚ್ಚಿ ಹಿಡ್ದಿಲ್ಲ ತಾನೇ? ಎಮ್ಮೆನ ಯಾರು ಬೆಳ್ಳಗ್ ಮಾಡೋದುಂಟೇನಾ? ಏ ನನ್ನ ಕೈಲಿ ಆಗಕ್ಕಿಲ್ಲ. ಹ್ಞೂ, ನಾನು ಎಮ್ಮೆ ಪಮ್ಮೆ ಬೆಳ್ಳಗ್ ಮಾಡಕ್ಕಿಲ್ಲ, ನಂಗೆ ಬರೋದು ಇಲ್ಲ. ಹ್ಞೂ, ಎಮ್ಮೆ ಹೆಂಗೆ ಬೆಳ್ಳಗ್ ಮಾಡ್ತಾರ? ನೀನೊಳಗೆ ಉಚ್ಚುತ್ತಂಗೆ ಆಡ್ತೀರಾ?
ಮತ್ತೆ ನಿಜ ಒಪ್ಕ, ನಿಜ ಒಪ್ಕ, ನೀನ್ ಮಾಡಿಲ್ಲ ಅಂತ ನಿಜ ಒಪ್ಕ. ತಪ್ಪು ಮಾಡಿರೋರು ಒಪ್ಕ ಬಿಡು. ಯಾರು ತಪ್ಪು ಮಾಡಿದ್ರು ಯಾರು ಬಿಟ್ರು, ಇಂಥವ್ರೇ ತಪ್ಪು ಮಾಡಿದ್ರು ಅಂತ ಹೇಳು, ಮತ್ತೆ ನಾ ಬಿಟ್ಬಿಡ್ತೀನಿ. ಇಲ್ಲ ಅಂದ್ರೆ ನೀನು ಎಮ್ಮೆಯ ಬೆಳ್ಳಗ್ ಮಾಡ್ಬೇಕಷ್ಟೇ. ಏ ಇಲ್ಲ ಇಲ್ಲ, ನಮ್ಮ ಎಮ್ಮೆ ಬೆಳ್ಳಗೆ ಮಾಡ್ತೀವಿ. ಹ್ಞೂ, ಎಮ್ಮೆ ಬೆಳ್ಳು ಮಾಡ್ತೀನಿ. ಆ ಕೆರೆ ನೀರು ತೆಗೆದು ಎರ್ಚಿ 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 ತೊಳೆದು ಬೆಳ್ಳು ಮಾಡ್ಬೇಕು ತಾನೆ. ಪಳ ಪಳ ಪಳನೆ ಪಳ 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 ಪಳನೆ ಅಂತ ಮಾಡ್ತೀನಿ. ಹೆಂಗೆ ಹೇಳು? ಪಳ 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 ಪಳನೆ ಪಳ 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 ಪಳನೆ. ನೀನ್ ಪಳ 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 ಅಂತ ಮಾಡಿಲ್ಲ ಅಂದ್ರೆ ನೀನ್ ಚಡ್ಡಿ ಬಿಚ್ಚಿ ಪಳ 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 ಅಂತ ಹೊಡಿತೀನಿ. ಏನ್ ಹೇಳು? ಬೆಳ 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 ಅಂತ ಹೊಡಿತೀನಿ. ಹೆಂಗ್ ಹೇಳು? ಚಡ್ಡಿ ಬಿಚ್ಚಿ ಬೆಳ ಪಳ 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 ಹೊಡಿತೀನಿ.
ಇವನೇನಪ್ಪ ಊರ್ ಮಂದಿ ಮುಂದೆ ಎಲ್ಲ ಮಾನ ಮರಿ ತಗತವನ. ಎಮ್ಮೆಯ ಬೆಳ್ಳಗ್ ಮಾಡ್ಬೇಕ, ಹೆಂಗಪ್ಪ ಬೆಳ್ಳಗ್ ಮಾಡೋದು? ಅದನ್ನ ತೊಳೆಯೋದು ಹೆಂಗಪ್ಪ? ಅತ್ತಗಿತ್ತಾಗ ಹೋಗ್ಬಿಟ್ರ ಎಮ್ಮೆ ಹೆಂಗ ತೊಳೆಯೋದು? ಕೆರೆ ಒಳಗೆ ಇಳಿಸ್ಬಿಡ್ಲ? ಕೆರೆ ಒಳಗೆ ಇಳಿಸ್ತಿದ್ ದಿನ ತೊಳೆದ್ರೆ ಬೆಳ್ಳಗದವ. ಹೆಂಗ ತೊಳ್ಸೋದಿದ್ನ? ಹೆಂಗ ಬೆಳ್ಳಗ್ ಮಾಡೋದು ಎಮ್ಮೆಯ? ಏನು ಮಾಡ್ಲಿ? ಇಲ್ಲ ವಿಭೂತಿ ಕಟ್ಟಿ ತಂದು ಹಚ್ಬಿಡ್ಲೆ, ಆಮೇಲೆ ನೀರು ಹಾಕ್ಬಿಟ್ಟಾಗ ಗೊತ್ತಾಗ್ಬಿಟ್ರೆ? ಇಲ್ಲಾಂದ್ರೆ ಪಾರ್ಲರ್ ಕರ್ಕೋನೆ, ಏನು ಮಾಡ್ನೆ? ನೋಡ್ತಿರೋ ಆ ಪಾರ್ಲರ್ಕ ಕರ್ಕೋಗಿ ಎಮ್ಮೆ ಹೆಂಗ ಬೆಳ್ಳಗ್ ಮಾಡಿ ಕರ್ಕೊಬತ್ತೀನಿ ಅಂತೇಳಿ ನೀನೇ ನೋಡಿ ಎದ್ರಕೊಬಿಡ್ಬೇಕು. ಹ್ಞೂ, ಈಟ್ ಬೆಳ್ಳಗ್ ಮಾಡಿ ಅಂತ ಗಾಬರಿ ಆಗ್ಬಿಡ್ಬೇಕು. ಹಂಗ ಬೆಳ್ಳಗ್ ಬೆಳ್ಳಗ್ ತಗೊಬತ್ತೀನಿ ಎಮ್ಮೆಯ.
ಆ ಪಾರ್ಲರ್ ಕರ್ಕೋಗಿ ಅದನ್ನೇ ಬೆಳ್ಳಗ್ ಮಾಡಿಯೋ ಇಲ್ಲ ನೀನೇ ಬೆಳಗಾಗಿ ಬಂದಿಯೋ ನನಗೆ ಗೊತ್ತಿಲ್ಲ. ಒಟ್ಟು ನಂಗೆ ಬೆಳ್ಳಗಾಗಬೇಕಾ ಎಮ್ಮೆ ಅಷ್ಟೇ. ಪಾರ್ಲರ್ಗಾರು ಕರ್ಕೋಗು, ಎಲ್ಲಾರು ಕರ್ಕೋಗು, ನಂಗೆ ಅದು ಬೇಕಾಗಿಲ್ಲ. 1 ರೂಪಾಯಿ ರೊಕ್ಕ ಕೇಳಕ್ ಕೊಡ್ದಮ್ಮ, 1 ರೂಪಾಯಿ ರೊಕ್ಕ ಕೊಡಕ್ಕಿಲ್ಲ ನಾವು. ಹುಲ್ ಮೇಯಿಸ್ಬೇಕು, ಮಾಡ್ಬೇಕು, ಎಲ್ಲ ನೀನೇ ಮಾಡ್ಬೇಕು. ಹ್ಞೂ, ಅದು ಹಾಲು ಕರಿಬೇಕು, ಹಾಲು ತಗೊಂಡೋಗಿ ಇದಕ್ಕೆ ಹಾಕ್ಬೇಕು, ಎಲ್ಕಪ್ಪ ಡೈರಿ ಹಾಕ, ಇಲ್ಲ ಜನಗಳು ಯಾರ್ಯಾರು ಬರ್ತಾರೆ ಬರ್ತಾರ, ಒಂದು ಹಾಫ್ ಲೀಟ್ರ್, ಅರ್ಧ ಲೀಟ್ರ್, 1 ಲೀಟ್ರ್ ಅವ್ರು ಕೊಡಬೇಕು. ರೊಕ್ಕ ಎಲ್ಲ ನಾನು ಇಸ್ಕೊತೀನಿ, ಸರಿ ಏನಾ?
ಹ್ಞೂ, ಅದಂಗಾಗ್ಬಿಟ್ಟದು. ಬೆಳ್ಳಗಾಗಬೇಕು ಅಂದ್ರೆ ಪಾರ್ಲರ್ ಕರ್ಕೋಬೇಕು, ರೊಕ್ಕ ಕೊಟ್ರೆ ಬೆಳ್ಳಗಾಯ್ತವ. ಹ್ಞೂ, ಯಾರಾದರೂ ಅಷ್ಟೇ.
ನೀವು ತೊಳೆದು ತೊಳೆದು ಪಳ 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 ಪಳನೆ ಮಾಡಬೇಕು. ಏನು ಹೇಳ್ರಿ? ಕೆರೆ ನೀರು ಹಾಕಿ ತೊಳೆದು ತೊಳೆದು ಪಳ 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 ಪಳನೆ ಪಳ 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 ಪಳನೆ ಅಂತ ಮಾಡಬೇಕು.
ಸರಿ ತಕ ಆಯ್ತು, ಆಗ್ಲೆಲ್ಲ ಅಡ್ರೆಸ್ ಮಾತಾಡ್ಬೇಡ. ಹಾಂ, ತೊಳಿತೀವಿ, ಬೆಳ್ಳು ಮಾಡೇ ಮಾಡ್ತೀವಿ. ಒಂದು ತಿಂಗಳು ಚಾಲೆಂಜು ಇದು, ಚಾಲೆಂಜು. ನಮಗೆ ಚಾಲೆಂಜ್ ಕಟ್ಟಕ್ಕೆ ಬಂದಿಯಲ್ಲ, ಸವಾಲಿಗೆ ಸವಾಲು.
ನೀನು ಒಂದು ತಿಂಗಳು ಮಾಡಿಲ್ಲ ಅಂದ್ರೆ ನಿಜ ಒಪ್ಕೊಂಡೇ ಒಪ್ಕೋತಿ. ಒಂದು ತಿಂಗಳೇನು, ಒಂದು ವಾರಕ್ಕೆ ನಿಜ ಒಪ್ಕೋತಿ. ಯಾರು ಮಾಡೋರು ಯಾರು ಅವರೇ ನೀನು ಹಿಂದೆ ಅಂತೇಳಿ. ಯಾಕೆ ತಲೆ ಕೆಡ್ಸ್ಕೊಳ್ಳೋದು? ತೊಳಿ ತೊಳಿ ನಡೀರಲ್ಲ, ಅವ್ರನ್ನ ಏನು ನಿಂತ್ಕೊಂಡು ನೋಡಿರಿ ಅಂತೆ. ನಡೀರಿ ನಡೀರಿ ಊರಕ್ಕೆ ಹೋಮಂತ. ಹಾಂ, ಅವ್ರು ಪಳ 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 ಪಳನೆ ಮಾಡಲಿ, ನಾವು ನಡಿ ಹೋಮಂತೆ ಬರ್ರಿ.
ಆಂಟಿ ಮರ್ತೋಗ್ಬಿಟ್ನೆ. ಹಾಂ, ಗ್ಯಾಪ್ ನಿಸ್ಕೊಂಡಿದ್ಯಲ್ಲ, ಪಳ ಪಳ ಪಳನೆ ತೊಳಿ. ಹೆಂಗೆ ಹೇಳು? ಪಳ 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 ಪಳನೆ ಪಳ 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 ಪಳನೆ ಅಂತ ತೊಳಿ.
ಆಂಟಿ ಇಲ್ಲಕ್ಕವ, ಚಿಕ್ಕತ್ತೆ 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 ಮರ್ತೋಗ್ಬಿಟ್ ನಾನು ನಿಂಗೆ ಅಂತ ಕೇಳ್ಬೇಕು. ಹ್ಞೂ, ಸಿಂಚು ಅಕ್ಕ ನಿಂಗೆ ಇನ್ನೂ ಗೊತ್ತಾಗಲ್ವಲ್ಲ ಯಾಕ? ಚಿಕ್ಕತ್ತೆ ನಾ ಮರ್ತೋಗ್ಬಿಟ್ಟತೆ ಅಂತ ಅನ್ಬೇಕು. ಹೌದು ಕಣೆ, ನನ್ಗೆ ಆಂಟಿ ನಿಂಗೆ ಚಿಕ್ಕವ. ನಾನೇನು ಅಂತೀನಿ ಅದೇ ಅಂತೀಯಲ್ಲ ಸಿಂಚು ನೀನು. ಚಿಕ್ಕವ್ವ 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 ಚಿಕ್ಕವ್ವ, ಎಮ್ಮೆ ಬೆಳ್ಳಗ್ ಮಾಡಿ ಚಿಕ್ಕವ್ವ, ಮಾಡಿಲ್ಲ ಅಂದ್ರೆ ನಿನ್ನ ಬಸ್ಸಿರ ಬಿಚ್ಚ ಹೊಡಿತಾರ ಚಿಕ್ಕವ್ವ, ಹುಷಾರ್ ಕಣೆ ಚಿಕ್ಕವ್ವ ಚಿಕ್ಕವ ಚಿಕ್ಕವ ಚಿಕ್ಕವ.
ಹೋಗಜ್ಜ, ಯಾವ ನಾನು ಅಲ್ಲಿ ಮಿರ್ಕೊಂಡ್ ಬರುವಂತೆ. ಓ ಕಂಡೀನಿ. ಹಾಂ, 2 ದಿನ ಬೆಂಗಳೂರಕ್ಕೆ ಹೋಗೋರೆ, ಒಂದು ಬ್ಯಾಗ್ ಕೈಯಾಗ ಏನೋ ಒಂದು ಬ್ಯಾಗ್ ಇಲ್ಲ ಏನಿಲ್ಲ. ಹ್ಞೂ, ಎಲ್ಲಿಂದ ಬಂದ್ರೋ ಏನೋ. ಹಾಂ, ಬೆಂಗಳೂರಕ್ಕೆ ಹೋಗಿದ್ರು ಇಲ್ಲ ಇಲ್ಲ ಸುತ್ತಾಡಕ್ಕೆ ಸುತ್ತರಿಯಕ್ಕೆ ಎಲ್ಲಿ ಹೋಗಿದ್ರು ಏನೋ, ಹೋಗ್ರಲ್ಲ. ಪಳ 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 ಪಳನೆ ಪಳ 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 ಪಳನೆ ಪಳ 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 ಪಳನೆ.
ಎರಡು ದುರಂಕಾರ ಐತಿ ಇವಕ್ಕ. ಹಾಂ, ಜಯಮಂಗಿಲ್ತರ ದುರಂಕಾರ ಇರೋದು ಇವಕ್ಕ. ಹಾಂ, ಅವ್ರ ಮಕ್ಳ ಏನ್ ಮಗ ಮಗ ಸೊಸೆ ಏನ್ ಮಗ, ಅದ್ರ ಕಾಲ್ ಭಾಗನಾರು ಇರ್ಬೇಕಲ್ಲ. ಕಾಲ್ ಭಾಗ ಏನು ಮುಕ್ಕಾಲ ಐತಿ, ಆಯಮ್ಮನ್ಕಿಂತ ರಪ್ಪ ರಪ್ಪ ಐತಿ.
ಅಯ್ಯೋ, ನೀನೇನೇ ಬೆಳ್ಳು ಮಾಡ್ತೀನಿ ಅಂತ ಒಪ್ಕೊಂಡಿಲ್ಲ. ಈ ಕೆರೆ ನೀರು ಹಾಕಿ ತೊಳೆದು ಬೆಳ್ಳು ಮಾಡ್ಕದ್ದೆ ಎಮ್ಮೆಯ. ನೀನೊಳಗೆ ಹುಚ್ಚು ಮಳಿ ನನ್ನ ಮಗ ಬಿಡು. ಯಾರು ಏನಾರು ಏಸ್ಕಿಸ್ಬಿಟ್ಟಾರು ಯಾರು ಎಮ್ಮೆಯ ಬೆಳ್ಳು ಮಾಡ್ಕದ್ದೆಯ.
ನಿಂಗೆ ಆಟ ಗೊತ್ತಾಗಕ್ಕಿಲ್ವಲ್ಲ ಜಲ್ಜು. ಹ್ಞೂ, ನಾನು ನಿನ್ನನ್ನು ಇಷ್ಟಪಡ್ತಾವನಿ, ನೀನು ಕರ್ಗ ಬಿಟ್ರೆ ಮ್ಯಾಗ ಅದಕ್ಕೆ ಹ್ಞೂ ನೀನು ಬೆಳ್ಳಗೆ ಇರಬೇಕು. ಈ ಎಮ್ಮೆ ಹತ್ರ ನೀರಲ್ಲಿ ನಿಂತಿದ್ರೆ ಯಾವಾಗಲೂ ಬೆಳ್ಳಗಿರ್ತಿ, ಪಳ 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 ಪಳ್ಳ ಇರ್ತಿ. ಅದಕ್ಕೆ ನೀನು ಇಲ್ಲಿ ಕರ್ಕೊ ಬಂದಿದ್ದು.
ಅಲ್ಲಲ್ಲ, ನಮ್ಮ ಬುಡ್ಡ ಸ್ವಾಮಿ ಏನೋ ಅನ್ಕೊಬಿಟ್ಟಿದ್ದೆ, ನನ್ನ ಮ್ಯಾಗ ಜೀವನ ಇಟ್ಕೊಬಿಟ್ಟಾನೆ. ಹ್ಞೂ, ನಾವು ಚಂದ ಐತಿವಿ, ನಾವು ಚಂದ ಬೇಗ ಚಂದ ಐತಿವಿ. ಈ ಎಮ್ಮೆನ ಬೆಳ್ಳಗೆ ಮಾಡ್ತೀವಿ. ಇವಯ್ಯ ಹೊಲ್ದಾಗ ಕರ್ಕೊಬಂದು ಕೂರ್ಸೋನು, ಏನು ಕೆಲಸ ಕೊಟ್ಟಾನೋ ಏನು ಮಾಡೋನೋ ಒಂದು ಅರ್ಥ ಆಗೋಲ್ದಲ್ಲ. ನನ್ನ ಕೈಯಾಗಿ ಹೊಲದ ಕೆಲಸ ಎಲ್ಲ ಮಾಡಕ್ಕೆ ಬರೋದೇ ಇಲ್ಲ ನನಗೆ. ಹ್ಞೂ, ಮನ್ಯಾಗ ತಿಂದುಂಡು ಬೇಸಿದ್ದೋಳು, ಈ ಹೊಲದ ಕೆಲಸ ಮಾಡಂದ್ರೆ ಹೆಂಗಪ್ಪ ಮಾಡೋದು ಇವತ್ತು?
ಏ ಹಿಡ್ಕೊ ಬಾಂಡ್ಲಿ. ಹಾಂ, ಪಟ ಪಟ್ನೆ ಕಲ್ಗಳೆಲ್ಲ ಒಂದೊಂದಾಗ ಒಂದೊಂದಾಗ ಕಾಯ್ಕೊಂಡೋಗಿ ಕಾಯ್ಕೊಂಡೋಗಿ ಅಲ್ಲಿ ತಗೊಂಡೋಗಿ ಅಲ್ಲಿ ಸೂರಿ ಒಂತಕ. ಹಾಂ, ಕ್ವಾರೆ ಕಲ್ಲು ಎಲ್ಲರೂ ರೊಕ್ಕ ಐತವ, ಯಾರು ಕೇಳ್ತಾರೆ. ಹಾಂ, ಜಲಿ ಪಲ್ಲಿ ಇದು ಮಾಡೋರು ಮನೆ ಕೈ ಕಟ್ಟೋರು ಕೆಳಕ ಹಾಕೋಕ ಕಲ್ ಕೇಳ್ತಾರೆ, ತಕ ಹಾಕೋಗು.
ಓ, ಇದ್ಯಾಕ್ರೆ ಅಂಕಲ ಜಯಮ್ಮನ್ ತಲೆ ಮ್ಯಾಕ ಬಾಂಡ್ಲಿ ಇದು ದಬಕ್ ಹೋಗಿದ್ರಿ ಎತ್ತಿ ಬಡ್ದು ಬಿಡ್ತಾರೆ, ಜಯಮ್ಮನ್ ಸಾಯಿಸ್ಬಿಡ್ತಾರೆ. ಓಹೋ, ಇವತ್ತು ಜಯಮ್ಮ ಸತ್ಲಂಗಾರ. ಏ ಚಿನ್ನಮ್ಮ, ನಿಮ್ಮ ಹೊಲಕ್ಕೆ ಹೋಗಿದ್ದೆ ತಾನೆ, ಹೋಗಮ್ಮಿ ತಪ್ಪಕ. ಓ, ಏನು ನನ್ನ ನಡ್ಕೊಳಕ್ ಬಂದು ಏನೋ ಇಲ್ಲ. ಹಾಂ, ಇಂಥವೆಲ್ಲ ಮಾತು ಕಿತ್ತಾಡಿ ಅಂದ್ರೆ ನೋಡು ಪರಿಣಾಮ, ಡೆಟ್ ಕೆರಕ್ಲ ದೊಡ್ಡ ದೊಡ್ಡ ಜಗಳ ಆಗ್ಬಿಡ್ತೀನಿ ನಾನು. ಚಿನ್ನಮ್ಮ, ನನಗೆ ಸುಮ್ಮನೆ ತಲೆ ಕೆಡಿಸ್ಬಿಡ, ಹೊಂಟು ಬಿಡೆ ಹೊಂಟು ಬಿಡೆ. ಓ, ನನ್ನ ಗಂಡ ಬಂಡ್ಲೆ ಮೇಲೆ ತಲೆ ಮೇಲೆ ತಕ್ತಾನೆ, ತಲೆ ಹೊಡೆದು ಸಾಯ್ಸಾಕಾರ ಸಾಯ್ತಾನೆ ನಿಂಗ್ಯಾಕ? ಓ, ನೀನೇನಾರು ಅನ್ಕೊಳ್ಳಿ ರೆಡ್ಡಿ ಅಂಕಲ್. ಓ, ನಿನ್ನ ಹೆಂಡ್ರು ಮಾತ್ರ ದುರಂಕಾರ ಗತ್ತು ಗಾಂಭೀರ್ಯ ಇನ್ನೂ ಇಲ್ದೇ ಇಲ್ಲ. ತಲೆ ಮ್ಯಾಕ ದಬಾಕದಲ್ಲ, ತಲೆ ಹೊಡೆದು ಸಾಯ್ಸಾಬಿಡ್ರಿ ಅತ್ತಗ. ಹ್ಞೂ, ಇಂಥ ಎಡ್ತಿ ಇದ್ರೇನು ಇಲ್ದೇರೇನು ಸಾಯಿಸ್ಬಿಡ್ರಿ ಅತ್ತಗ.
ಇರವ, ನೀನು ಹೇಳೋದು ಕರೆ ಐತಿ, ತಲೆ ಮ್ಯಾಗ ಒಡೆದ ಸಾಯಿಸ್ಬಿಡ್ತಾನೆ. ಇವತ್ತು ಬೇಕೇ ಆಗಿಲ್ಲ, ಅವಳು ಎರಡರಾಗ ಒಂದು ತೀರ್ಮಾನ ಆಗ್ಬಿಡ್ಲಿ. ಇವಳು ಯಾರು ಹೇಳಿದ್ರು ಹಿಂದಕ್ಕೆ ತಿರ್ಕ ಸಿರ್ಕ ಮುಡ್ಡ ಸಿದ್ಧ ಮುಡ್ಡ ಸಿದ್ಧ ಮುಡ್ಡ ಅಂತ ಹೇಳ್ತಾನೆ. ಇರು, ಇವತ್ತು ಇವಳು ತಲೆ ಹೊಡೆದಾಕ್ತೀನಿ. ಇವತ್ತು ತಲೆ ಹೊಡೆದಾಕ್ತಿದ್ದ ನಮಗೆ ಎದಕ್ಕೆ ಮುಂದೆ ಕೊಟ್ಬಿಟ್ಟೆ. ತಲೆ ಚಜ್ಜಿ ನಜ್ಜಿಗೈ ನೀರ್ಗೈ ಹಾಕ್ಬಿಡ್ವೆ ನಿನ್ನ ಇವತ್ತು. ಹ್ಞೂ, ಕರ್ಮ ಕುರ್ಮ ಮಾಡ್ಬಿಡುವೆ ತಲೆ ನಿಂದ. ಎಲ್ಲರಿಗೂ ಬಾಡುಟ್ ಹಾಕ್ಬಿಡುವೆ ನಿನ್ನ ತಲೆ ಹೊಡೆದಾಕಿ. ಹ್ಞೂ, ನಿನ್ನ ತಲೆ ಎಲ್ಲಾರು ತಿಂದ್ರೆ ಅವ್ರಿಗೂ ಒಂಚೂರು ಬುದ್ಧಿ ಬತ್ತಿತ್ತೇನೋ. ಹೊಡಿತಿದ್ನಲ್ಲ ತಲೆ ಎದಕ್ಕೆದ್ಬಿಟ್ಟೆ.
ಯವ್ವ, ಹುಚ್ಚ ನನ್ನ ಮಗನ, ನನ್ನ ಗಂಡ ಹುಚ್ಚದನಪ್ಪ. ನನ್ನ ತಲೆ ಹೊಡೆದಾಕಿ ಊರಿಗೆಲ್ಲ ಬಾಡ್ಬಿಟ್ಟು ಹಾಕ್ತಾನಂತಲ್ಲವ. ನರ್ಬಕ್ಸಕ ನರ್ಬಕ್ಸಕ ಈತ ಹೆಂಗ ಹೇಳ್ತಾವನ? ತಲೆ ಹೊಡೆದಾಕಕ್ ಬಂದವನಲ್ಲಪ್ಪ ಇವನು. ಯವ್ವ, ನನ್ನ ತಲೆ ಹೋಯ್ತಿತ್ತಲ್ಲ ಮಾರಯ್ಯ.
ಮತ್ತೆ ಹೇಳದ್ ಮಾತಾ ಕೇಳ್ಬೇಕು. ಕಲ್ಲ ಇದಾಕು ಅಂದ್ಮ್ಯಾಗ ಪಟ ಪಟ ತಲೆ ಮ್ಯಾಗ ಕೊತ್ಕೋಬೇಕು, ಆಯ್ಬೇಕು, ಎತ್ತಾಕ್ಬೇಕು. ಓಹೋ, ಏನು ನಿನ್ ದೊರೆ ಮಗ್ಳು ಅನ್ಕಂಡು? ನೀನೇನಾರು ದೊರೆ ಮಗ್ಳು ಅನ್ಕಂಡು ಏಮಿ? ಹಾಂ, ನೀನು ಮಾಡ್ರ ಪಾಪಕ್ಕೆ ಇದ ಪ್ರಾಯಶ್ಚಿತ್ತ ನಿನ್ಗೆ ಮಾಡ್ತಿ ಮಾಡಕ್ಕಿಲ್ಲ ಅಷ್ಟು ಬೊಗ್ಳ ಮಾಡೋದ.
ನೀವೇನಾರು ಅನ್ಕೊಳ್ಳಿ ರೆಡ್ಡಿ ಅಂಕಲ್, ಇದು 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 ಆ್ಯಕ್ಚುಲಿ ಚೆನ್ನಾಗಿರೋದಂದ್ರೆ ಜಯಮ್ಮ ಅದ್ರೋದ್ಲು. ಹ್ಞೂ, ಹಿಂಗೆ ಅದ್ರಬೇಕು. ಮಂದಿಗೆಲ್ಲ ಅದ್ರಸ್ತಿದ್ಲು, ಇವಾಗ ಅವಳನ್ನ ಅದ್ರಸ ಜವಾಬ್ದಾರಿ ನಿಮ್ಮಲ್ಲ ಐತಿ. ಅಯ್ಯೋ ಜಯಮ್ಮ ಜಯಮ್ಮ, ಬಿಲ್ಡಪ್ ಬಿಲ್ಡಪ್ ಜಯಮ್ಮ, ನಿನ್ ಗತಿ ಏನೇ ಜಯಮ್ಮ, ಹಿಂಗೈತಲ್ಲೇ ಜಯಮ್ಮ, ಜಯು ಜಯು. ಅಪ್ಪೋ ಭಗವಂತ, ಬೀಸದ ಉಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯ್ಸಂತ. ಇಲ್ಲಾಂದ್ರೆ ನನ್ನ ಗಂಡ ತಲೆ ತಲೆ ಮೇಲೆ ಕೊಟ್ಟು ಬಿಡ್ತಾನೆ. ಬೇಡಕ್ಕಪ್ಪೋ ಬೇಡ. ಹ್ಞೂ, ಇನ್ನು ಮ್ಯಾಗಾರ ಜೀವನ ಚೆನ್ನಾಗಿ ಮಾಡ್ಕೊಯ್ತೀನಿ. ಹ್ಞೂ, ಕಲ್ತಾನೆ ಆಯ್ದಾಯ್ದು ಹಾಕ್ಬಿಡ್ತೀನಿ. ಹ್ಞೂ, ತಕೊಂಡೋಗಿ ತಕೊಂಡೋಗಿ ಸುರಿತಾ ಇರೋದೆ. ಈ ಜಯಮ್ಮ ಸುರಿಯೋದು ನೋಡಿ ಲಾರಿ ಲಾರಿ ಬಂದು ತುಮ್ಕ ತುಮ್ಕ ಒಯ್ತಾ ಇರೋದೆ. ಇವತ್ತು ಸುರಿದು ಬಿಡೋದೆ, ಒಂದು ಲಾರಿ ಹಾಕೊಂಡ್ ಸುರಿತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.